ಆರಾಮಾಗಿ ಆರಾಮಾಗಿರಿ. ನಾನು ನಿಮ್ಮ ಮಗವ್ರ ನಂಬರಿಗೆ ಫೋನ್ ಮಾಡಿದ್ದೆ, ಅವರು ಏನೋ ಅಷ್ಟು ರೆಸ್ಪಾನ್ಸ್ ತೊಗೊಂಡಿಲ್ಲ.
ಹ್ಞೂ ಅಣ್ಣ. ಅದೇ ನಾನು ಹೇಳಿದ್ನಲ್ಲಣ್ಣ, ಅವ್ರಿಗೆ ಫೋನ್ ಮಾಡಲಿಕ್ಕೆ ಹೋಗಬೇಡಿ.
ಹಾಂ ಹಾಂ,
ಹಾಂ, ಮಗಳಿಗೂ ಮಾಡಬೇಡಿ, ಯಾರಿಗೂ ಮಾಡಬೇಡಿ. ನಾನು
ಮಾಡಿಲ್ಲ ಅಂದರೆ ನಾಳೆ ಏನಾರು ಹೆಚ್ಚು ಕಮ್ಮಿ ಆದರೆ ಹೆಂಗಣ್ಣ?
ಆಯ್ತಣ್ಣ, ನಿಮ್ಮ ದಯೆ ದೇವ್ರ ದಯೆ.
ನಿಮ್ಮ ಮಕ್ಕಳಿಲ್ಲ ಅಂದರೆ ಏನಂದ, ನಿಮ್ಮ ಮಕ್ಕಳಿಲ್ಲ ಅಂದ್ರೇನು, ನಾವು ನಿಮ್ಮ ಮಕ್ಳ ಥರನೇ ಅಲ್ವಾ?
ಹಾಂ, ನೀವೇ ನಮ್ಮ ತಂದೆ ತಾಯಿ ಅಣ್ಣ.
ಹಾಂ
ಹಲೋ ಅಣ್ಣ.
ಹಾಂ, ಅಡ್ಮಿಷನ್ ಆಯ್ತಮ್ಮ ವೆಂಕಟೇಶಣ್ಣ?
ಹಾಂ, ಆಗಿದೆ ಅಣ್ಣ, ಅಡ್ಮಿಷನ್ ಆಗಿದೆ.
ಅಡ್ಮಿಷನ್ ಆಯ್ತಾ?
ಹ್ಞೂ.
ಹೆಂಗಿದೆ ಕಂಡೀಷನ್ ಅವ್ರದ್ದು?
ಅದು ಕಂಡೀಷನ್ ಅಣ್ಣ, ಅವ್ರಿಗೆ ಅದೇ ಉಸಿರಾಟ ಸ್ವಲ್ಪ ತೊಂದರೆ ಇದೆ ಅಲ್ಲ, ಅದು ಮಾಸ್ಕ್ ಹಾಕಬೇಕು.
ಹಾಂ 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 ಹಾಂ, ಈಗ ಅಲ್ಲೇ ಇದ್ದಾರಾ?
ಆಮೇಲೆ ಕಾಲು.
ಕೊಡು phone. Hello hello hello
ಅಣ್ಣ ಅಣ್ಣ ಅಣ್ಣ, ಹೇಳಣ್ಣ.
hello uncle, ನಮಸ್ತೆ.
ನಮಸ್ಕಾರ ಅಣ್ಣ.
ಚೆನ್ನಾಗಿದ್ದೀರಾ?
ಈ ಇನ್ನೂ ಆರಾಮಾಗಿಲ್ಲ ಅಣ್ಣ, ಇನ್ನೂ ಉಸಿರು ಹಿಡಿತದೆ.
ಹಾಂ, ಉಸಿರಾಡಕ್ಕೆ ತೊಂದರೆ ಹಾಂ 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 ಹಾಂ.
ಹಾಂ ಅಣ್ಣ, ಉಸಿರು.
ಅಲ್ಲ, ಇವಾಗ ಏನು ಗೊತ್ತಾ, ಇವಾಗ ಅಲ್ಲಿ BGS ಅಲ್ಲಿ ಪರವಾಗಿಲ್ವಾ? ನೋಡಿದ್ರಾ ಚೆನ್ನಾಗಿ?
ಹಾಂ, ಇಲ್ಲಿ ಅಲ್ಲಿ ಸರಿ ಇಲ್ಲ ಅಣ್ಣ, ಎಲ್ಲೂ ಇಲ್ಲ ಅಣ್ಣ.
ಹಾಂ ಹಾಂ, ಸರಿ ಆಗಲಿಲ್ವಾ?
ಹಾಂ, ಈಗ
ಹಾಂ ಹಾಂ, ಇಲ್ಲಿ ಇವಾಗ ನೋಡೋಣ, ಟ್ರೀಟ್ಮೆಂಟ್ ಮಾಡ್ಸೋಣ.
ಅಂತ.
ನೀವೇನು ಟೆನ್ಷನ್ ತಗೋಬೇಡಿ, ನಾವು ಇರೋಗಂಟ.
ಆಯ್ತಣ್ಣ.
ಹಾಂ, ಆರಾಮಾಗಿ ಆರಾಮಾಗಿರಿ.
ಆಯ್ತಣ್ಣ.
ನಾನು ನಿಮ್ಮ ಮಗವ್ರ ನಂಬರಿಗೆ ಫೋನ್ ಮಾಡಿದ್ದೆ, ಅವರು ಏನೋ ಅಷ್ಟು ರೆಸ್ಪಾನ್ಸ್ ತೊಗೊಂಡಿಲ್ಲ.
ಹ್ಞೂ ಅಣ್ಣ. ಅದೇ ನಾನು ಹೇಳಿದ್ನಲ್ಲಣ್ಣ, ಅವ್ರಿಗೆ ಫೋನ್ ಮಾಡಲಿಕ್ಕೆ ಹೋಗಬೇಡಿ.
ಹಾಂ ಹಾಂ,
ಹಾಂ, ಮಗಳಿಗೂ ಮಾಡಬೇಡಿ, ಯಾರಿಗೂ ಮಾಡಬೇಡಿ. ನಾನು
ಮಾಡಿಲ್ಲ ಅಂದರೆ ನಾಳೆ ಏನಾರು ಹೆಚ್ಚು ಕಮ್ಮಿ ಆದರೆ ಹೆಂಗಣ್ಣ? ನಾವು ಈಗ ನಮ್ಮ ಆಶ್ರಮಕ್ಕೆ ಬಂದು ಎಷ್ಟು ವರ್ಷ ಆಯಿತು ತಾವು?
ಏನು ಅಣ್ಣ, ನಾನು 2.5 ವರ್ಷ ಆಯ್ತು.
2.5 ವರ್ಷ. 2.5 ವರ್ಷ ಬೇಕಾ ಅವ್ರ ಮಕ್ಕಳು ಬಂದು ನೋಡೋದಕ್ಕೆ ನಿಮಗೆ?
ಅಲ್ಲಣ್ಣ, ಏನಿದ್ರು ನೀವೇ ತಂದೆ ತಾಯಿ ನನಗೆ.
ಹ್ಞೂ,
ನಾಳೆ ಸತ್ತರೆ ಸ್ಮಶಾನಕ್ಕೆ ಹಾಕೋದು ನಿಮ್ಮ
ಅಲ್ಲಲ್ಲ, ಸಾಯೋ ಮಾತು ಬೇಡ. ಯಾಕಂತ ಹೇಳಿದ್ರೆ ನಾವು ನಮ್ಮ ಪ್ರಯತ್ನ ನಾವು ಮಾಡಬೇಕಲ್ಲಣ್ಣ. ಈಗ ನೋಡಿ,
ಆಯ್ತಣ್ಣ, ಆಯ್ತಣ್ಣ.
ಈಗ BGS ಎಲ್ಲ ಅಡ್ಮಿಟ್ ಮಾಡಿದ್ದೆ, ಈಗ ಅಲ್ಲಾಗಲ್ಲ ಅಂದರು, ಈಗ ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ, ಅಲ್ಲೂ ಅಡ್ಮಿಷನ್ ಆಗಿದೆ, ಅಲ್ಲೂ ಮೆಡಿಷನ್ಸು ಎಲ್ಲ ಏನು ಬೇಕು ಎಲ್ಲ ನಾನು ನೋಡ್ತಾ ಇದ್ದೀನಲ್ವ, ಏನು ತಲೆ ಕೆಡಿಸ್ಕೋಬೇಡಿ.
ಹಾಂ ಹಾಂ, ಆಗಿದೆ. ಹ್ಞೂ, ನಿಮ್ಮ ದಯದಿಂದ, ದೇವ್ರ ದಯದಿಂದ ಆಗಿದೆ ಅಣ್ಣ.
ಹಾಂ, ಅಲ್ಲ, ಅಕಸ್ಮಾತ್ ಯಾರ್ದಾರ ಬೇರೆಯವ್ರದ್ದು ನಂಬರ್ ಇದ್ದರೆ ಕೊಡಿ, ಅವ್ರಿಗಾರು ಫೋನ್ ಮಾಡಿ ತಿಳಿಸ್ತೀನಿ.
ಹೌದು, ಬೇಡಣ್ಣ, ಯಾರಿಗೂ ಬೇಡ, ಯಾರ್ಯಾರಿಗೂ ಬೇಡ.
ಹಂಗಂದ್ ಅಲ್ಲ, ಹಂಗಲ್ಲ ಹಂಗಲ್ಲ, ಹೇಗೆ ಗೊತ್ತು,
ಕೈ ಮುಗಿತೇನಣ್ಣ, ಕೈ ಮುಗಿತೇನಣ್ಣ, ಯಾರಿಗೂ ಬೇಡಣ್ಣ, ಕೈ ಮುಗಿತೇನೆ.
ಹಂಗಲ್ಲಣ್ಣ, ನೀವು ಹಂಗಂದ್ರೆ ನಾಳೆ ಏನಾದ್ರು ತೊಂದರೆ ಆದಾಗ ಕಷ್ಟ ಆಗುತ್ತಲ್ವಣ್ಣ? ಏನೂ ಆಗೋದು ಬೇಡ, ಚೆನ್ನಾಗಿರ್ಬೇಕು ನೀವು. ಬಟ್ ನಮಗೂ ಒಂದು ಜವಾಬ್ದಾರಿ ಇರ್ತದಲ್ಲ, ನೀವು ಯಾರು, ಎಲ್ಲಿ, ಯಾವ ಊರು ಅಂತಲೂ ನಂಗೆ ಗೊತ್ತಿಲ್ಲ.
ನಾನು ನಿಮ್ಮ ಮೇಲೆ.
ನಂಬರ್ ಸಿಕ್ಕಿದೆ, ನಿಮ್ಮ ಮಗಂಗೆ ಫೋನ್ ಮಾಡಿದ್ರೆ ಅವ್ರು ಏನೋ ಅಷ್ಟು ಇದೇ ತೊಗೊತಾ ಇಲ್ಲ. ಆಯಿತು ಬರ್ತೀನಿ ಅನ್ನೋ ಒಂದು ಮಾತು ಕೂಡ ಆಡ್ತಿಲ್ಲ ಯಪ್ಪ.
ಹಾಂ, ಅದೇ ಅಣ್ಣ, ನಾನು ಫಸ್ಟ್ ಟೈಮ್ ಹೇಳಿದ್ನಲ್ಲ ತಪ್ಪಿಗೆ.
ಹ್ಞೂ,
ಫಸ್ಟ್ ಟೈಮ್ ತಮಗೆ ಹೇಳಿದ್ನಲ್ಲಣ್ಣ, ಅವನು ಭಾಳ ಯೂಸ್ಲೆಸ್ ಅವನು, ಬರೀ ದುಡ್ಡು ನೋಡ್ತಾನೆ.
ಹಾಂ ಹಾಂ
ಹ್ಞೂ, ಅದನ್ನು ಬಿಟ್ಟರೆ ಬೇರೆ ಏನು ಬೇಡ ಅವನಿಗೆ.
ಆಯಿತು, ನೀವೇನು ಆ ಥರ ಏನು ತಲೆ ಕೆಡಿಸ್ಕೋಬೇಡಿ, ಎಲ್ಲ ವಾಸಿ ಆಗತ್ತೆ, ಧೈರ್ಯವಾಗಿ ಇರಿ ಆಯಿತಾ?
ಆಯ್ತಣ್ಣ, ಆಯ್ತಣ್ಣ, ನಿಮ್ಮ
ನಾವಿದ್ದೀವಿ, ಟ್ರೀಟ್ಮೆಂಟ್ ಮಾಡಿಸ್ತೀವಿ, ನೀವೇನು ವರಿ ಮಾಡಬೇಡಿ.
ಆಯ್ತಣ್ಣ, ನಿಮ್ಮ ದಯೆ ದೇವ್ರ ದಯೆ.
ನಿಮ್ಮ ಮಕ್ಕಳಿಲ್ಲ ಅಂದ್ರೆ ಏನಂದ, ನಿಮ್ಮ ಮಕ್ಕಳಿಲ್ಲ ಅಂದ್ರೇನು, ನಾವು ನಿಮ್ಮ ಮಕ್ಳ ಥರನೇ ಅಲ್ವಾ?
ಹಾಂ, ನೀವೇ ನಮ್ಮ ತಂದೆ ತಾಯಿ ಅಣ್ಣ.
ಹಾಂ ಆಯಿತು, ಧೈರ್ಯವಾಗಿರಿ. ವೆಂಕಟೇಶಣ್ಣ ಏನು ಬೇಕೆಲ್ಲ ನೋಡ್ಕೊಳ್ತಾರೆ, ಮೆಡಿಷನ್ಸ್ ಎಲ್ಲ ನೋಡ್ಕೊತಾರೆ. ನಾಳೆ ನಾನು ಕೂಡ ಬರ್ತೀನಿ ಹಾಸ್ಪಿಟಲ್ಗೆ.
ಆಯ್ತಣ್ಣ, ಆಯ್ತು.
ಆಯಿತು ಆಯಿತು ಮನೋಹರಣ್ಣ, ಒಳ್ಳೇದಾಗಲಿ, ಆರಾಮಾಗಿ ರೆಸ್ಟ್ ಮಾಡಿ, ಏನು ಟೆನ್ಷನ್ ತಗೊಬೇಡಿ.
ಎಲ್ಲಿ ಹಾಂ, ಎಲ್ಲಿ ವೆಂಕಟೇಶ.
ಯಾಕೆ ಕೇಳಿದೆ ಅಂದರೆ ನನ್ನ ಕರ್ತವ್ಯ ಇದು.
ಹೌದಣ್ಣ, ಹೌದು ಹೌದು
ನಾಳೆ ಏನಾರು ಇದಾದಾಗ ನನಗೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು? ಈಗ ಮಕ್ಕಳಂತೂ ಸ್ಪಂದಿಸ್ತಿಲ್ಲ, ಹಾಗಾಗಿ ಅಟ್ಲೀಸ್ಟು ನಿಮ್ಗೆ ಗೊತ್ತಿರೋ ಸಂಬಂಧಿಕರಿಗಾರು ಒಂದು ಮಾತು ತಿಳಿಸ್ಬೇಕಲ್ಲ.
ಹೌದು ಹೌದಣ್ಣ.
ನಾನು ಏನೋ ಒಂದು ಹೇಳ್ತಿರೋದು ಮುಂದಾಲೋಚನೆ ನಂದಷ್ಟೇ. ನೀವು ಚೆನ್ನಾಗಿರಿ. ಹ್ಞೂ
ಹಾಂ, ಆಯ್ತಣ್ಣ,
ಸರಿ, ಆಯ್ತು ಆಯ್ತು ಆಯಿತು, ರೆಸ್ಟ್ ಮಾಡಿ, ಏನಾಗಲ್ಲ.
ಆಯ್ತಣ್ಣ.
ಹಾಂ ಹಾಂ ಕೊಡಿ ಕೊಡಿ ಅಣ್ಣ.
ವೆಂಕಟೇಶ ಕೊಡ್ತೀನಿ.
ಹಾಂ, ಹಲೋ ಅಣ್ಣ. ಅಣ್ಣ
ಆಯ್ತಣ್ಣ, ನಾನು ನಾಳೆ ಬರ್ತೀನಿ,
ಆಯ್ತು ಅಣ್ಣ. ಹ್ಞೂ ಅಣ್ಣ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬರ್ತೀನಿ, ನೋಡೋಣ.
ಹಾಂ ಅಣ್ಣ.
ಅದೇ ಅವ್ರ ಮಗನಿಗೆ ಫೋನ್ ಮಾಡಿದ್ರೆ ಅವ್ರೇನು ರೆಸ್ಪಾನ್ಸ್ ಆಗಂತ ಇಲ್ಲ ಅಣ್ಣ. ಅವ್ರು ಯಾರೋ ಮಗಳಿದಾರಂತೆ, ಅದು ಏನೋ ಅವ್ರು ಅವತ್ತಿಂದನೂ ಏನು ಸರಿಯಾಗಿ ಅಡ್ರೆಸ್ಸು ಹೇಳ್ತಾ ಇಲ್ಲ.
ಹೌದಣ್ಣ, ನೀವು ಒಂದು ಸಲ ನಾನು ನೋಡಿ ಅಣ್ಣ, ಆಫೀಸಲ್ಲಿ ಅವ್ರು ಫೋನ್ ಹಚ್ಚಿದ್ರಲ್ಲ ಅವ್ರ ಮಗನಿಗೆ.
ನೋಡಿ ಹಂಗೆ ಸಮಾಧಾನವಾಗಿ ಅವ್ರನ್ನ ಮಾತಾಡಿಸ್ಕೊಂಡು ಅವ್ರ ಫ್ಯಾಮಿಲಿ ಅವ್ರದ್ದು ಯಾರ್ದಾರ ನಂಬರ್ ಇದ್ದರೆ ಈಸ್ಕೊಳ್ಳಿ, ನೋಡೋಣ.
ಹಾಂ ಅಣ್ಣ, ಹ್ಞೂ ಅಣ್ಣ. ಹಾಂ, ಅಲ್ಲ ಅಣ್ಣ, ಅವತ್ತು ಆಫೀಸಲ್ಲಿ ಫೋನ್ ಹಚ್ಚಿದ್ರಣ್ಣ, ನಿಮ್ಮ ಹತ್ರನೇ ಇರ್ಬೋದು. ಫೋನಲ್ಲಿ ಐತೆ, ಫೋನಲ್ಲಿ ಅಣ್ಣ, ಫೋನ್ ಅವ್ರ ಫೋನ್ ಸ್ವಿಚ್ ಆಫ್ ಆಗಿ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ, ಇವಾಗ ನೋಡ್ತೀನಿ.
ನೀವು ನಾನು ನೋಡಿರಣ್ಣ ಒಂದು ಸಲ ನೀವು ಹಚ್ಚಿದ್ರಿ, ಈ ಒಂದು ವರ್ಷದಿಂದನೇ ಹಚ್ಚಿದ್ರಿ.
ಇಲ್ಲ ಮಾಡಿದ್ದೆ, ಅವ್ರ ಮಗನ ನಂಬರ್ ಇದೆ.
ಅವ್ರು ಬರಲಿಲ್ಲ ಅಲ್ರಿ ಅವ್ರು.
ಬರಲ್ಲ ಬರಲ್ಲ, ಅವರು ಬರಲ್ಲ.
ಅದೇ ಹೌದು ರೀ. ಹ್ಞೂ,
ಮಗನ ನಂಬರ್ ನನ್ನ ಹತ್ರ ಇದೆ. ನಿಮ್ಮ ಕಂಡೀಷನ್ ಸೀರಿಯಸ್ ಇದೆ ಅಂದ್ರೆ ಬರಲ್ಲ ಅಂದ್ರು ಅವರು.
ಹೌದು ರೀ, ಅವತ್ತು ಒಂದು ಸಲ ಅಡ್ಮಿಟ್ ಮಾಡಿದ್ರಣ್ಣ ಅದು ಸೊಂಟಕ್ಕೆ.
ಹಾಂ, ಅವಾಗಲೂ ಅಡ್ಮಿಟ್ ಮಾಡಿದಾಗಲೂ ಹೇಳಿದ್ದೆ, ಈಗಲೂ ಫೋನ್ ಮಾಡಿ ಹೇಳಿದ್ದೀನಿ.
ಹೌದು, ಬರಲ್ಲ ಅಣ್ಣ, ಅದು ಬರಲ್ಲ.
ಹ್ಞೂ ಸರಿ, ನೋಡೋಣ ನೋಡೋಣ. ಹಾಂ ಆಯಿತು, ಓಕೆ ಓಕೆ ಓಕೆ, ನಮಸ್ತೆ.
ಆಯ್ತು ಅಣ್ಣ. ಹ್ಞೂ ಹ್ಞೂ.